ಸೊ ಎಲ್ಲರಿಗೂ ನಮಸ್ಕಾರ. ಈ ಪತ್ರಿಕಾಗೋಷ್ಠಿ ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರತಿ ವರ್ಷದಂತೆ 2024ರ ನೀಟ್ ರಿಸಲ್ಟ್ ನೆನ್ನೆ ಬಂತು. ಸೊ ಇದರಲ್ಲಿ ವಿದ್ಯಾರ್ಥಿಗಳು ತುಂಬ ಅದ್ಭುತವಾದ ಪ್ರದರ್ಶನ ತೋರಿಸಿದ್ದಾರೆ. ಈ ಸಾರಿ ನೀಟ್ನಲ್ಲಿ ಒಂದು ಹೊಸ ಮೈಲಿಗಲ್ಲು ಸೃಷ್ಟಿಯಾಗಿದೆ. ಇದರಲ್ಲಿ ಆಕಾಶ್ ವಿದ್ಯಾರ್ಥಿಗಳು 21 ಜನ 720ಕ್ಕೆ 720 ಮಾರ್ಕ್ಸ್ ತೆಗೆದಿದ್ದಾರೆ. ಇದೊಂದು ಅದ್ಭುತವಾದ ಸಾಧನೆ, ಯಾವತ್ತೂ ಆಗಿರಲಿಲ್ಲ. ಇದು ಒಂದು ಹೊಸ ಮೈಲಿಗಲ್ಲು ಅಂತ ಹೇಳ್ಬೋದು. ಇದರಲ್ಲಿ 36 ಜನ ಮಕ್ಕಳು ಟಾಪ್ 100 ರ್ಯಾಂಕಲ್ಲಿದ್ದಾರೆ. ಮತ್ತು 162 ಜನ ಮಕ್ಕಳು ಟಾಪ್ 500ಲ್ಲಿದ್ದಾರೆ. 330 ಮಕ್ಕಳು 1000 ರ್ಯಾಂಕ್ ಒಳಗಡೆ ಇದ್ದಾರೆ. ಸೊ ಟೋಟಲ್ ಆಕಾಶಲ್ಲಿ ಬರೆದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ 21 ರಾಜ್ಯದಲ್ಲಿ ಸ್ಟೇಟ್ ಫಸ್ಟ್ ರ್ಯಾಂಕ್ ಬಂದಿದೆ ಅಂತ ಹೇಳಿದ್ರೆ, ನ್ಯಾಷನಲ್ ರ್ಯಾಂಕಿಂಗ್ ಬೇರೆ ಇರುತ್ತೆ, ಸ್ಟೇಟ್ ರ್ಯಾಂಕಿಂಗ್ ಬೇರೆ ಇರುತ್ತೆ. ಸೊ ಸ್ಟೇಟಲ್ಲಿ ಫಸ್ಟ್ ಕೂಡ 21 ರಾಜ್ಯದಲ್ಲಿ ಬಂದಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಟೋಟಲ್ ಕ್ವಾಲಿಫಿಕೇಷನ್ ಅಂದರೆ ನೀಟಲ್ಲಿ ಕ್ವಾಲಿಫೈ ಆಗಿರೋರ ಸಂಖ್ಯೆ 1,13,000 ಮಕ್ಕಳು ನೀಟಲ್ಲಿ ಕ್ವಾಲಿಫೈ ಆಗಿದ್ದಾರೆ. ಇದು ಆಕಾಶ್ ನ್ಯಾಷನಲ್ ಲೆವೆಲ್ ಒಂದು ಚಿತ್ರಣ. ಅದೇ ರೀತಿ ಕರ್ನಾಟಕಕ್ಕೆ ಬಂದಾಗ 20 ಮಕ್ಕಳು 700 ಮಾರ್ಕ್ಸ್ಗಿಂತ ಹೆಚ್ಚಿಗೆ ತೆಗೆದಿದ್ದಾರೆ. ಇದು ಒಂದು ಹೊಸ ಮೈಲಿಗಲ್ಲು. ಒಂದು 700 ದಾಟೋದು ಒಂದು ಸಮಯದಲ್ಲಿ ತುಂಬ ಕಷ್ಟ ಇತ್ತು. ಈಗ ಮಕ್ಕಳು ಕೋಚಿಂಗ್ ಸಹಾಯದಿಂದ, ಅವರ ಪರಿಶ್ರಮದಿಂದ ಮತ್ತು ತಂದೆ ತಾಯಿಗಳ ಸಹಕಾರದಿಂದ ಈ ಹೊಸ ಹೊಸ ಮೈಲಿಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಸೊ ಈ ಮಾರ್ಕ್ಸ್ ತೆಗೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಕಂಗ್ರ್ಯಾಚುಲೇಷನ್ಸ್, ಧನ್ಯವಾದಗಳು ನಮ್ಮನ್ನು ನಂಬಿದ್ದಕ್ಕೆ. ಅದೇ ರೀತಿ ನಮ್ಮ ಅಧ್ಯಾಪಕ ವರ್ಗ ಮತ್ತು ಇತರೆ ಸಿಬ್ಬಂದಿ ವರ್ಗಗಳಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ, ಹಾಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಯಾಕೆಂತ ಹೇಳಿದ್ರೆ ಅವರ ಪರಿಶ್ರಮ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ತುಂಬ ಪರಿಶ್ರಮ ಅವರು ಕೂಡ ಮಕ್ಕಳ ಜೊತೆ ಪಟ್ಟು ಈ ಒಂದು ಸಾಧನೆಯನ್ನು ಸೃಷ್ಟಿಸಿದ್ದಾರೆ. ಅದೇ ರೀತಿ ಯಾವ ಮಕ್ಕಳು ಈ ಸಾರಿ ನಿಮಗೆ ಒಳ್ಳೆ ರ್ಯಾಂಕ್ ಬರಲಿಲ್ಲ, ನಿಮಗೆ ಇನ್ನೂ ಒಂದು ಅವಕಾಶ ಇದೆ. ಸೊ ನಾವು ಈಗ ಮತ್ತೆ ಹೊಸ ತರಗತಿಗಳನ್ನ ನೀವು ನಿಮಗೆ ಉದಾಹರಣೆಗೆ ನಿಮಗೆ ಸೀಟ್ ಸಿಕ್ಕಲಿಲ್ಲ ಅಂದರೆ ಈ ವರ್ಷ, ಅಥವಾ ಇನ್ನೂ ಒಳ್ಳೆ ರ್ಯಾಂಕಿಂಗ್, ನನಗೆ ಈ ಕಾಲೇಜ್ ಬೇಡ, ಇನ್ನೊಂದು ಒಳ್ಳೆ ಕಾಲೇಜ್ ಬೇಕು ಅನ್ನೋ ಮಕ್ಕಳು ಮತ್ತೆ ನೀವು ಒಂದು ವರ್ಷ ಡ್ರಾಪ್ ಮಾಡಿ ನಿಮ್ಮ ಒಂದು ಅಭ್ಯಾಸವನ್ನು ಮಾಡಿಕೊಂಡು ಮತ್ತೆ ಇನ್ನೂ ಒಳ್ಳೆ ಹೆಚ್ಚಿನ ಒಳ್ಳೆ ಕಾಲೇಜನ್ನು ನೀವು ಪಡ್ಕೋಬೋದು. ಇದು ಒಂದು ಸಲಹೆ. ಯಾರಿಗೂ ಹತಾಶರಾಗೋದಕ್ಕೆ ಬೇಕಾಗಿಲ್ಲ ಸೀಟ್ ಸಿಗದಿರೋ ಮಕ್ಕಳು. ಸೊ ಇದನ್ನು ಹೇಳ್ತಾ ನಾನು ಎಲ್ಲ ಸಾಧಕರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ವಂದನೆಗಳು.
So good evening, everyone. So today is a great day.
As every year, one of the topmost examinations in the nation, NEET results are out, and we are here proud to announce that we have 720 out of 720 perfect scores from Aakash. We have 21, so AIR 1, we have 21 students, and top 100 we have 36 students, top 500 we have 162, and top 1000 we have 330 approx students, which implies it is more than 1/3 of the children in the top ranks are from Aakash. And coming to our Bangalore, we have 20 students who have scored above 700 and 700. In that we have Padmanabh, who is scoring 716 as our topper, and he has got 74th rank. And we have Preetham, who has got 141 AIR, so he is our second topper. This way we have many children: Nandan P, Sanvi Jain, Trupti, Rushil, Shreya Reddy, Tarun, Shushma, Surya, Shreya Rajesh, Shashank, Anushka, Aneri Patwa, Danvish, Samanvita, Pihul, Deepika, Aditya, Sanjay, Krisha, and many more children who have scored really well in the NEET examination this year from Bangalore. And all these children are going to get topmost medical college seats, and we are very happy that as every year, this year also we will be sending many children to the medical colleges. And this is all because of a continuous and a consistent work of all our children, not from a month or two, it is from last 1 year, 2 year, and some children are working for this examination from last 4 years. All those children's hard work with whatsoever the Aakash faculty support and Aakash technology support and the classroom service support whatsoever we have given, and the parents' love and affection and all the huge support in the family that is from home, all this collectively has made these results. And now the children, after these 2 years, and finally the NEET exam is over, and you can see the smiles of the on the faces of the children. They are so happy, and now after getting felicitated, and now it is over to them how they will be using this rank and how they will be using this medical seat in the future. And I am very sure many good number of doctors are going to come with this foundation what they have got, and with whatsoever colleges seats they are going to get. Yeah, thanks a lot. Thanks a lot. See, this photo is coming in newspaper. See how you should be in that. And it will be black, black and white. Your smile only should appear.
We can show victory symbol.
Yeah. Victory symbol, please, everyone.